ನಮಸ್ತೆ. ಇದು ಅಂಗಳದಲ್ಲಿ ಬಿಟ್ಟಂತಹ ಶಂಖಪುಷ್ಪ, ನೀಲಿ ಬಿಳಿ ಮತ್ತು ನೀಲಿ ಮಿಶ್ರಿತ ಶಂಖಪುಷ್ಪಗಳನ್ನು ಹುರುಳಿ ಅಲಂಕಾರ ಮತ್ತು ರಂಗವಲ್ಲಿಗೆ ಇದು ಪುಷ್ಪದಳಗಳ ರೀತಿಯಲ್ಲೇ ಇತ್ತು. ಈ ರಂಗವಲ್ಲಿ ನಾನು ಬಿಡಿಸಿದಾಗ ನಂಗೆ ಅನ್ನಿಸ್ತು, ಈ ಎಲೆಗಳನ್ನು, ಶಂಖಪುಷ್ಪ ಎಲೆಗಳನ್ನು ಎಲೆಯೋಪಾದಿಯಲ್ಲಿರೋದ್ರಿಂದ ಇದನ್ನು ಯಾಕೆ ನಾನು ಅಲಂಕಾರಕ್ಕೆ ಬಳಸ್ಕೊಬಾರ್ದು ಅಂಥೇಳಿ ಬಳಸ್ಕೊಂಡೆ. ನಾನು ಸಾಕಷ್ಟು ಯೂಟ್ಯೂಬರ್ಸ್ ಅಂದರೆ ತ್ರಿವೇಣಿ ಅವರು ಈ ಗೋವಿನ ಪಾದವನ್ನು ಬಾಗಿಲಿಗೆ ಬಿಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಿದ್ರು. ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಅದನ್ನು ಕಲಿತೆ. ಮತ್ತು ನಂದಿನಿ ಕೂಡ ತುಂಬ ಚಂದದ ರಂಗವಲ್ಲಿ ಬಿಡ್ತಾಯಿದ್ರು ಮತ್ತು ಸರಳವಾಗಿ ಬೇಗ ಅರ್ಥ ಆಗೋ ಥರ ಅವರು ರಂಗವಲ್ಲಿಯನ್ನು ಬಿಡ್ತಿದ್ರು. ಮತ್ತು ಬಿಟ್ಟಾಗ ಯಾವುದೋ ಒಂದು ರೀತಿ ದೈವಶಕ್ತಿ ಅದರಲ್ಲಿ ಆವಾಹನೆ ಆದ ಹಾಗೆ ಫೀಲ್ ಆಗ್ತಾಯಿತ್ತು. ಹಾಗಾಗಿ ನನಗೆ ಅವರೆಲ್ಲರ ರಂಗೋಲಿ ನಂಗೆ ತುಂಬ ಇಷ್ಟ ಆಗ್ತಿತ್ತು. ಹಾಗಾಗಿ ಅವರೆಲ್ಲರ ಒಂದು ಇನ್ಸ್ಪಿರೇಷನ್ ಅನ್ನಬೇಕು. ಅವರು ನಂಗೆ ಈ ಥರ ರಂಗೋಲಿ ಪ್ರತಿನಿತ್ಯ ಬಿಡಿಸ್ಲಿಕ್ಕೆ ಒಂಥರ ಇನ್ಸ್ಪಿರೇಷನ್ ಅನ್ನಬೇಕು. ಮತ್ತು ಜ್ಯೋತಿಯವರು ಅಷ್ಟೇ ಆರೋಗ್ಯದ ರಂಗೋಲಿ ಮತ್ತು ಚಕ್ರ ಮತ್ತು ಶಂಖ ಇವುಗಳನ್ನೆಲ್ಲ ತೋರಿಸ್ಕೊಡ್ತಾಯಿದ್ರು. ಅಂದರೆ ನಾನು ಯಾರ್ದಾದ್ರೂ ವೀಡಿಯೋಸ ನೋಡ್ತೀನಿ ಅಂತಂದರೆ ಅದು ಒಂದು ರೀತಿ ನನ್ನ ಲೈಫಲ್ಲಿ ಒಂದು ಪಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಈ ಎಲ್ಲ ಯೂಟ್ಯೂಬರ್ಸ್ನ ಖಂಡಿತ ನನ್ನ ಆತ್ಮೀಯರೇ ಇವರೆಲ್ಲ. ತುಂಬ ಖುಷಿ ಕೊಟ್ಟಂತಹ, ದಿನನಿತ್ಯ ಅವರನ್ನು ನೆನೆಯುವಂತಹ ಸಂದರ್ಭ ಖಂಡಿತ ಇರುತ್ತೆ ನನಗೆ. ಉರುಳಿ ಅಲಂಕಾರದಲ್ಲಿ ಬಿಳಿ ಪುಷ್ಪಗಳು, ಶಂಖಪುಷ್ಪಗಳನ್ನೇ ಒಂದು ಸುತ್ತು ಇಟ್ಟೆ, ತುಂಬ ಚೆಂದವಾಗಿ ಕಾಣಿಸ್ತು. ಈ ಎಲ್ಲೋ ಚೆಂಡು ಹೂವಿಗೆ ಬಿಳಿ ಶಂಖಪುಷ್ಪದ ಒಂದು ಸಮ್ಮಿಶ್ರತೆ ತುಂಬ ಒಳ್ಳೆಯ ಮೆರುಗನ್ನು ಖಂಡಿತ ಕೊಡ್ತು. ಆರೋಗ್ಯದ ರಂಗೋಲಿಯನ್ನು ಡೈಲಿ ಬಿಡೋದ್ರಿಂದ ನಮಗೆ ಆರೋಗ್ಯ ವೃದ್ಧಿಸುತ್ತೆ. ಆಂಜನೇಯನ ಜಪ ಮಾಡುತ್ತಾ ನಾನು ಪ್ರತಿನಿತ್ಯ ಬಿಡಿಸ್ತೇನೆ. ಹೂ ಬಿಡಿಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ನಾನು ಹೂಗಳನ್ನು, ಯಾವುದಾದ್ರೂ ಒಂದು ಹೂಗಳನ್ನು ಅಲಂಕಾರ ಪ್ರತಿನಿತ್ಯ ಮಾಡ್ತಾ ಇರ್ತೇನೆ. ಇವತ್ತು ಏನೋ ಈ ಥರದ್ದೆಲ್ಲ ಮಾಡಿದಾಗ ಇದನ್ನು ಶೂಟ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಶೂಟ್ ಮಾಡುತ್ತೆ. ತುಂಬ ಖುಷಿಯಾಗುತ್ತೆ ನನಗೆ. ಅದು ಒಂಥರ ದಿನನಿತ್ಯದ ಒಂದು ಜರ್ನಿ, ಪಯಣ ಆಗೋಗ್ಬಿಡುತ್ತೆ ನನಗೆ. ಆ ಕೆಲಸ ಎಲ್ಲ ಮಾಡಿದ ಮೇಲೆ ಅದು ನೋಡಿ ಖುಷಿಪಟ್ಟು ಆಮೇಲೆ ಮುಂದಿನ ಕೆಲಸಗಳಿಗೆ, ಅಂದರೆ ಬೇಜಾರು ಅನ್ನುವಂಥದ್ದು ಬರೋಲ್ಲ ಈ ಸಂದರ್ಭದಲ್ಲಿ. ಅಯ್ಯೋ ಯಾಕೆ ಮಾಡೋದು, ಪ್ರತಿನಿತ್ಯ ಮಾಡಿದರೂ ನನಗೇನು ಬೇಜಾರಾಗಲ್ಲ, ಅಷ್ಟು ಖುಷಿ ಕೊಡುತ್ತೆ ಈ ಎಲ್ಲ ಕೆಲಸಗಳು. ಹಾಗಾಗಿ ನಾನು ಶಂಖಪುಷ್ಪ ಅಂದರೆ ಬೆಳಿಗ್ಗೆ ಎದ್ದು ನಾನು ನೋಡೋದೇ ಗಿಡಗಳು, ಮತ್ತು ರಾಮುನೊಂದಿಗೆ ನನ್ನ ಒಡನಾಟ ಮತ್ತು ಓಡಾಟ ಇರೋದ್ರಿಂದ ಅವನೊಂದಿಗೆ ಹೋಗಿ ಎಲ್ಲ ಕೆಲಸ ಅವನ ಜೊತೆಯೂ, ಅವನ ಜೊತೆ ಜೊತೆಗೆ ನೇಚರ್ ಎಲ್ಲಿ ಹಾಳಾಗಿ ಪ್ಲಾಸ್ಟಿಕ್ ಅದು ಇದು ಎಲ್ಲ ಬಿಸಾಕ್ತಿರ್ತಾರೆ. ನನ್ನ ಸುತ್ತಮುತ್ತ, ಮನೆ ಸುತ್ತಮುತ್ತ ಏನೇನಿದೆ ಅದನ್ನೆಲ್ಲ ನೀಟ್ ಮಾಡ್ತಾ ರಾಮು ಜೊತೆಯೇ, ರಾಮನೂ ಓಡಾಟ ಆಗುತ್ತೆ, ಜೊತೆಗೆ ಮನೆ ಸುತ್ತ ಒಂದಷ್ಟು ಕ್ಲೀನ್ ಮಾಡೋದ್ರ ಜೊತೆಗೆ ಹೂಗಳನ್ನು ಬಿಡಿಸಿ ತಂದು ನನ್ನೆಲ್ಲ ದಿನನಿತ್ಯದ ಕೆಲಸಗಳಲ್ಲಿ ಪ್ರತಿನಿತ್ಯ ಇದು ಒಂದು ಪಾರ್ಟ್ ಭಾಗವಾಗಿ ನನಗೆ ನಾನು ಅದನ್ನು ಬಳಸ್ಕೊಂಡಿದ್ದೇನೆ. ತುಂಬ ತುಂಬ ಖುಷಿ ಕೊಡುವಂಥ ವಿಚಾರ ಅದು. ಕೆಲವರಿಗೆ ಏನು ಇವರಿಗೆ ಬೇರೆ ಕೆಲಸ ಇಲ್ಲ ಅಂತ ಅನ್ಕೋತಾರೆ. ನಂಗೆ ಸುತ್ತಮುತ್ತ ಅಷ್ಟೇ, ನಾನು ಆ ಉಮ್ಮತ್ತಿ ಗಿಡ ಮೇಲ್ಗಡೆಯಿಂದ ಕೆಳಗಡೆವರೆಗೆ ಕಾಣುತ್ತೆ. ಏನಕ್ಕದು ಕಳೆ ಯಾಕೆ ಹಾಕ್ಕೊಂಡಿದ್ಯಾ, ಅದು ಕಿತ್ತಾಕು ಅನ್ನೋ ಮಟ್ಟಿಗೆ ಏನೋ ಒಂದು ರೀತಿ ನನ್ನನ್ನು ವಿಶೇಷವಾಗಿ ಗಮನಿಸ್ತಾರೆ. ಯಾಕೆ ಏಕೆ ಈ ಥರ ಎಲ್ಲ ಆಡ್ತಾರೆ ಅಂತ. ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನನಗೆ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಅವ್ರಿಗೆ ಬಿಡಿಸಿ ಹೇಳುವಷ್ಟು, ನಾನು ಹೇಳೋದನ್ನು ಅವರು ಕೇಳುವಷ್ಟು ತಾಳ್ಮೆ ಅವರಲ್ಲಿಲ್ಲ. ನೋಡಿ ಎಷ್ಟು ಚಂದದ ಉರುಳಿ ಅಲಂಕಾರ, ನಿಜಕ್ಕೂ ಖುಷಿಯೇ ಕೊಡ್ತು ನನಗೆ. ಅದನ್ನು ಬಿಡಿಸ್ಬೇಕಾದ್ರೆ ನಮ್ಮ ಗಮನಕ್ಕೆ ಬಂದಿರೋದಲ್ಲ, ಇದೊಂದು ಸುಂದರವಾದ ಪುಷ್ಪ ರಂಗೋಲಿ, ಹುರುಳಿ ಅಲಂಕಾರ ಆಗುತ್ತೆ ಅಂತ, ಪುಷ್ಪ ಅಲಂಕಾರ ಆಗುತ್ತೆ ಅಂತ. ನಾನು ಆ ಸಂದರ್ಭ ಇದು ಹೆಚ್ಚೊತ್ತು ತಾಜಾ ಆಗಿರಲಿ ಅನ್ನೋ ಕಾರಣಕ್ಕೇ ನೀರಿನಲ್ಲಿ ಒಂದಷ್ಟು ಹೂವು ಹಾಕಿ ಅದು ನಿಲ್ಲೋಲ್ಲ ಹಾಗೆ ಅಲಂಕಾರ ಮಾಡ್ತೀನಿ. ಅಂದರೆ ಕೆಳಗಡೆ ಒಂದು ಹಸಿರೆಲೆ ಹಾಕಬೇಕು, ಇಲ್ಲಾಂದರೆ ಏನಾದರೂ ಹಾಕಬೇಕು. ನೋಡಿ ಎಷ್ಟು ಚಂದದ ಪ್ರಕೃತಿಯ ಕೊಡುಗೆಗೆ ಸದಾ ಚಿರಋಣಿ ನಾವು. ಇವೇ ಅಲ್ವೇ ನಮ್ಮ ಉಡುಗೆಗೆ ಮೆರುಗನ್ನು, ಒಂದು ಇದನ್ನು ಕೊಟ್ಟಂಥದ್ದು, ಸ್ಫೂರ್ತಿಯನ್ನು ಕೊಟ್ಟಂಥದ್ದು. ಸುಗಂಧರಾಜ ಅಂತೂ ತುಂಬ ದಷ್ಟಪುಷ್ಟವಾಗಿ ಬಂದಿದೆ, ಹೆಚ್ಚು ಬಿಟ್ಟಿಲ್ಲ, ಒಂದೇ ಗಿಡದಲ್ಲಿ ಬಂದಿದೆ. ಹಾಗಾಗಿ ಆ ಗೊಮ್ಮೆ ಈ ಗೊಮ್ಮೆ ಪೂಜೆಗಂತೂ ಬಳಸ್ಕೋತೀನಿ ಪ್ರತಿನಿತ್ಯ. ಎಷ್ಟು ಕೆಲಸ ಮಾಡೋದು ಎಷ್ಟೇ ಇದ್ರೂ, ಮನೆಯಲ್ಲಿ ಎಷ್ಟೇ ಕೆಲಸ ಇದ್ದರೂ ಈ ಕೆಲಸದ ಕಡೆಯೇ ಹೆಚ್ಚು ಗಮನ ನನಗೆ. ಆದರೂ ಖುಷಿ ಕೊಡುತ್ತೆ ನನಗೆ. ನನ್ನ ಬಿಡುವಿನ ಸಮಯದಲ್ಲಿ ಒಂದೊಳ್ಳೆಯ ಜೊತೆಗಾತಿ ನನಗೆ ಈ ಪುಷ್ಪಗಳು ಅಂದರೆ ಖಂಡಿತ ತಪ್ಪಾಗಲಾರ್ದು. ನೋಡಿ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ತೋರಿಸ್ತೇನೆ. ನೋಡಿ ಎಷ್ಟು ಚೆಂದ ಇದೆ ಅಲ್ಲ ಈ ಕಾಂಬಿನೇಷನು, ವಾವ್ ಸೂಪರ್. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೇನು ಅನಿಸುತ್ತೆ ಗೊತ್ತಿಲ್ಲ. ನೋಡಿ ಚಂದದ ಇದು ಆರೋಗ್ಯದ ರಂಗೋಲಿ, ಶಂಖ ಚಕ್ರ, ಶಂಖ ಚಕ್ರ, ಎಸ್ ಹೌದು. ಇದಾಗಿತ್ತು ಇಂದಿನ ವಿಶೇಷ.